ಮೇಲೆ ಎತ್ತಲ್ಲಿ.
ಸ್ವಲ್ಪ ಅದು ತಗೋಪ.
ನೀವು ಕೈ ಮುಗಿದು ಕೈ ಮುಗಿದು ನಮ್ಮ ಅಲೆಮಾರಿಗಳ ಭವಿಷ್ಯ ಯಾವ ರೀತಿ ಇದೆ, ಮುಂದಿನ ಜೀವನ ಯಾವ ರೀತಿ ಇದೆ, ನಮಗೆ ಸುಖಮಯವಾಗುತ್ತಾ, ಸರ್ಕಾರಗಳು ಒಳ್ಳೆಯ ಮಾಡ್ತಾವ ಅಥವಾ ಏನಾಗುತ್ತೆ ಪಂಚಾಂಗ ಅಂತ ಹೇಳ್ತಾವ. ದೇವ್ರನ್ನ ಮುಗಿದು ಕಡ್ಡಿ ಹಾಕ್ರಿ. ಇದ್ರಲ್ಲಿ ಹೇಳ್ಬೋದಾ ಭವಿಷ್ಯ? ಇವತ್ತು ಇವತ್ತು ಪಂಚಾಂಗದ ಪ್ರಕಾರ, ಅಲೆಮಾರಿ ಸಮಾಜಗಳ ಪ್ರಕಾರ ಇವತ್ತೇನು ಎಲ್ಲರ ಪರವಾಗಿ ಶಿವಕುಮಾರ್ ಅವರು ಏನು ಕಡ್ಡಿ ಹಾಕಿದ್ರು, ಆ ಕಡ್ಡಿಯಲ್ಲಿ ಸರ್ಕಾರ ನಮಗೇನು ಕಾಂಗ್ರೆಸ್ ಸರ್ಕಾರ ಐವತ್ತೊಂಬತ್ತು ಅಲೆಮಾರಿ ಸಮಾಜಗಳಿಗೆ ಅನ್ಯಾಯ ಮಾಡಿದ್ದು ಸ್ಪಷ್ಟವಾಗಿ ಪಂಚಾಂಗದಲ್ಲಿ ಕಾಣ್ತಾ ಇದೆ ನಮಗೆ. ಹೌದಾ ಸ್ವಾಮಿ? ಅದರ ಜೊತೆಗೆ ಹಾಗೇನೆ ಮುಂದಿನ ದಿನದಲ್ಲಿ ಪಂಚಾಂಗದ ಪ್ರಕಾರ ಈ ಸರ್ಕಾರವು ನಮಗೆ ನ್ಯಾಯ ಒದಗಿಸ್ಕೊಟ್ರೆ ಮಾತ್ರನೇ ಇದು ಇದರಲ್ಲಿ ಎರಡು ಎರಡು ಕಾಣಿಸ್ತದೆ ಇವರಿಗೆ ಶನಿಗ್ರಹ ಅನ್ನತಕ್ಕಂಥದ್ದು. ಅದು ಎರಡು ಯಾವ್ದಂತಂದ್ರೆ ಡಿಸೆಂಬರ್ ಅಲ್ಲಿ ಇವರ ಸೀಟು ಮೆಲ್ಲಕ್ಕೆ ಅಲಗಾಡುವಂತ ಪರಿಸ್ಥಿತಿ ಕಾಣಿಸ್ತಾ ಇದೆ ಇದು. ಹಾಗೇನೆ ಹಾಗೇನೆ ಮತ್ತೊಂದು ಶನಿ ಕಾಣಿಸ್ತಾ ಇದೆ ಇವರಿಗೆ. ಅಲೆಮಾರಿ ಸಮಾಜಗಳನ್ನ ಕಡೆಗಣಿಸಿದ್ರೆ ಇವರು ನ್ಯಾಯ ಕೊಟ್ರೆ ಮಾತ್ರ ಮತ್ತೆ ಮುಂದಿನ ಪರಿಸ್ಥಿತಿ ಹೆಂಗಿದೆ ಗೊತ್ತಿಲ್ಲ, ಇದ್ರ ಕಾಣಿಸ್ತಾನೂ ಇಲ್ಲ ಅದು. ಹಾಗೆ ನಮಗೆ ಅನ್ಯಾಯ ಮಾಡಿದ್ರೆ ಮಾತ್ರ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಶನಿ ಗೆರೆ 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 ನಾವು ಸೀಟಿಂದ ಇಳಿಯೋದು ಗ್ಯಾರಂಟಿ, ಮಾಜಿ ಆಗೋದು ಗ್ಯಾರಂಟಿ, ಸರ್ಕಾರ ಬೀಳೋದು ಗ್ಯಾರಂಟಿ ತಮ್ಮಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಇದು ಪಂಚಾಂಗ ಸುಳ್ಳಾಗಲ್ಲ. ದೊಡ್ಡ ದೊಡ್ಡ ಮೇಧಾವಿಗಳು, ಗ್ರಹಚಾರಿ ಹೇಳುವಂಥವ್ರು, ಟಿವಿಯಲ್ಲಿ ಹೇಳುವಂಥವ್ರು ಹೇಳಿರ್ಬೋದು, ಆದ್ರೆ ನಾವು ಕುರು ಮಾಮನವರು ಹೇಳಿದ್ದು ಮಾತ್ರ ಯಾವತ್ತೂ ಸುಳ್ಳಾಗೋದಿಲ್ಲ. ನಿಮಗೆ ಹತ್ತೊಂಬತ್ತನೇ ತಾರೀಕಿಂದನೇ ಶನಿ ಶುರುವಾಗಿದೆ. ನಿಮಗೆ ನಮಗೆ ನ್ಯಾಯ ಕೊಟ್ಟರೆ ಸೀಟು ಉಳಿಯುತ್ತೆ, ಇಲ್ಲಾಂದ್ರೆ ಸೀಟು ಕಳ್ಕೊಂತೀರಿ ಅಂತ ನಮ್ಮ ಅಲೆಮಾರಿ ಸಮಾಜದಿಂದ ಭವಿಷ್ಯ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾತಾಡ್ತೀಯ? ಮಾತಾಡ ಮಾತಾಡಪ್ಪ, ಒಂದ್ ಎರಡು ಮಾತು ಮಾತಾಡು.
ಸರ್ ಬರ್ತಾ
ಸಾಹೇಬ್ರು
ಇಲ್ಲ ತಾವ್ರೆ ರೆಡಿ.